ನವರಾತ್ರಿ ಇವತ್ತು ಮೊದಲನೇ ದಿನ, ಅದಕ್ಕೆ ಬೇಗನೆ ಎದ್ದೇಳಬೇಕು ಅಂತೇಳಿ ನಾಲ್ಕು ಗಂಟೆಗೆ ಎದ್ಬಿಟ್ಟು ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ರೆಡಿಯಾಗಿದ್ದೆ. ಮತ್ತು ಹಿಂಗೆ ನನ್ನ ವೈಫ್ ಕೂಡ ಬೇಗ ರೆಡಿ ಆಗೋಕೆ ಹೇಳಿದ್ದೆ. ಇವತ್ತು ನಮ್ಮ ವೈಫ್ ಸಹ ಊದಿನ ಕಡ್ಡಿ ಹೂವು ತಗೊಂಡು ದೇವಸ್ಥಾನಕ್ಕೆ ಹೋಗ್ತಿದ್ಲು. ಬನ್ನಿ, ನಾವು ಹೋಗ್ತಾ ಇರೋ ದೇವಸ್ಥಾನ ಬನ್ನಿ ಮಂಕಾಳಮ್ಮ ದೇವಸ್ಥಾನ. ನೀವು ನೋಡ್ಬೋದು, ಬೆಳಗಿನ ನಾಲ್ಕು ಗಂಟೆ ಆದರೂ ತುಂಬ ಜನನೇ ಬಂದಿದ್ದಾರೆ ದರ್ಶನ ಮಾಡ್ಕೊಳೋದಕ್ಕೆ. ಅಲಂಕಾರವನ್ನು ನಾವು ಇವಾಗ ನೋಡ್ಬೋದು. ಇಲ್ಲಿ ಬನ್ನಿ ಮಂಕಾಳಮ್ಮ ತಾಯಿಗೆ ಅಲಂಕಾರ ಮಾಡಿದ್ದನ್ನು. ಮತ್ತು ಹೊರಗಡೆ ಬಂದ ನಂತರ ನನಗೆ ದೇವಸ್ಥಾನದ ಕುಂಕುಮ ಹಣೆಗಿಟ್ಲು. ಮತ್ತು ಈಗ ಇಲ್ಲಿಂದ ದುರ್ಗಮ್ಮನ ದೇವಸ್ಥಾನಕ್ಕೆ ಹೋಗಬೇಕು. ನಮ್ಮ ಬಳ್ಳಾರಿಯ ಗ್ರಾಮ ದೇವತೆ ಆಗಿರ್ತಕ್ಕಂಥ ತಾಯಿ ಶ್ರೀ ಕನಕದುರ್ಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಎಷ್ಟು ಚೆನ್ನಾಗಿ ಲೈಟಿಂಗ್ಸ್ನ ಹಾಕಿದ್ದಾರೆ, ನಾವಿಲ್ಲಿ ಕಾಣ್ಬೋದು. ಆ್ಯಕ್ಚುಲಿ ದುರ್ಗಮ್ಮನ ದೇವಸ್ಥಾನದಲ್ಲಿ ರಶ್ ಜಾಸ್ತಿ ಇರುತ್ತೆ. ನಾವು ನಾಲ್ಕು ಗಂಟೆಗೆ ಹೋಗಿರೋದ್ರಿಂದ ರಶ್ ಕಡಿಮೆ ಇರುತ್ತೆ ಅಂಥೇಳಿ ಅಂದ್ಕೊಳ್ತಿದ್ದೀವಿ. ನೋಡೋಣ ರಶ್ ಇರುತ್ತೋ ಇಲ್ವೋ ಅಂಥೇಳಿ. ದುರ್ಗಮ್ಮ ದೇವಸ್ಥಾನ ಹತ್ರ ಬಂದ್ವಿ. ಇಲ್ಲಿ ನಾವು ಒಂದು ಸ್ಟ್ಯಾಚುನು ಕಾಣ್ಬೋದು. ಒಂದು ಸ್ವಲ್ಪ ದೂರದಿಂದನೇ ವಿಡಿಯೋ ತೆಗ್ದೀವಿ, ಅರ್ಜೆಂಟ್ ಹೋಗೋದ್ರಿಂದ. ಈಗ ದೇವಸ್ಥಾನದ ಎಂಟ್ರೆನ್ಸ್, ಈಗ ಒಳಗಡೆ ಹೋಗ್ತಾ ಇದ್ದೀವಿ. ಸೊ ಕ್ಯೂ ಒಂದು ಲೆಕ್ಕದಲ್ಲಿ ಕಡಿಮೆನೇ ಇದೆ, ಬೇಗನೆ ದರ್ಶನ ಆಗ್ಬೋದು ಅನಿಸುತ್ತೆ. ನಂತರ ನೋಡ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದೆ ಹೂವುಗಳಿಂದ. ಇಲ್ಲೊಂದು ಬೆಳ್ಳಿಯ ಒಂದು ಪಲ್ಲಕ್ಕಿಯಲ್ಲಿ ದೇವಿನ ಕೂರಿಸಿದ್ದಾರೆ, ಅಲಂಕಾರ ಮಾಡಿದ್ದಾರೆ ಎಲೆಗಳಿಂದ, ಹೂವುಗಳಿಂದ ಮತ್ತು ಹಣ್ಣುಗಳಿಂದ. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾಗಿದ್ದವರೆಲ್ಲರೂ ದರ್ಶನಕ್ಕೆ ಬಂದಿದ್ದಾರೆ. ಆ ತಾಯಿಯ ಅನುಗ್ರಹ ಎಲ್ಲರಲ್ಲಿ ಇರಲಿ. ಮೊದಲನೇ ದಿನ ಶೈಲಪುತ್ರಿ ಅಂದರೆ ಪರ್ವತರಾಜನ ಮಗಳು ಆಗಿರ್ತಾಳೆ. ಆ್ಯಕ್ಚುಲಿ ಹತ್ತಿರ ಹೋಗಿದ್ಮೇಲೆ ಅಲ್ಲಿ ವಿಡಿಯೋ ಮಾಡೋಕ್ಕಾಗಲ್ಲ, ಅಂದರೆ ದೇವಸ್ಥಾನದ್ದು ದೇವಸ್ಥಾನ ಒಳಗಡೆ ಫೋಟೋ ತೆಗೆದು ಫೋಟೋ ಹಾಕೋಕ್ಕೆ ಪ್ರಯತ್ನ ಮಾಡ್ತೀನಿ. ಹತ್ತಿರ ಹೋಗಿದ್ಮೇಲೆ ಜನ ಬೇಗ ಮುಂದೆ ಹೋಗಲ್ಲ, ಯಾಕಂದರೆ ಭಕ್ತಿ ಜಾಸ್ತಿ, ಎಲ್ಲರಿಗೂ ಭಕ್ತಿ ಜಾಸ್ತಿ, ನಮಗೂ ಜಾಸ್ತಿ. ಇಲ್ಲಿ ನನ್ನ ಮುಂದೆ ನನ್ನ ವೈಫ್ ನಿಂತಾಳೆ. ದರ್ಶನ ಆಗಿದ ತಕ್ಷಣ ನೆಕ್ಸ್ಟು ಡ್ಯೂಟಿಗೂ ರೆಡಿ ಆಗಬೇಕು. ಇಲ್ಲಿ ಆರಕ್ಷಕರು ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಿದ್ದಾರೆ.
ಇದು ತಾಯಿ ಇವತ್ತಿನ ಕನಕದುರ್ಗಮ್ಮ ದೇವ ದೇವಿಯ ಅಲಂಕಾರ. ಹೊರಗಡೆ ಕಾಮಾಕ್ಷಿ ತಾಯಿಯ ಅಲಂಕಾರವನ್ನು ಮಾಡಿದ್ದಾರೆ. ಅದ್ರ ಜೊತೆಗೆ ಒಂದು ನಾನು ನನ್ನ ವೈಫು ಫೋಟೋ ತಗೊಂಡಿದ್ದೀವಿ ಫೋಟೋ ತಗೊಂಡಿದ್ದೀವಿ. ನಂತರ ಹೊರಗಡೆ ಬಂದಮೇಲೆ ಧ್ವಜಸ್ತಂಭದಿಂದ ಅಲ್ಲಿ ಅಗರಬತ್ತಿನ ಬೆಳಗಿದ್ದೀವಿ. ಧ್ವಜಸ್ತಂಭಕ್ಕೆ ಅಗರಬತ್ತಿ ಬೆಳಗಿ ದೇವಸ್ಥಾನದ ಗೋಪುರಕ್ಕೆ ಅಗರಬತ್ತಿ ಬೆಳಗಿದ್ದೀವಿ. ನೋಡ್ಬೋದು ದೇವಸ್ಥಾನ ಮುಂದಿನ ಅಲಂಕಾರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಇದು ಹೊರಗಡೆ ಇರ್ತಕ್ಕಂಥ ಸ್ಟ್ಯಾಚು. ಮತ್ತು ಇನ್ನೊಮ್ಮೆ ಗರ್ಭ ದರ್ಶನ ಮುಗಿಸ್ಕೊಂಡು ರಿಟರ್ನ್ ಹೋಗ್ತಾ ಇದ್ದೀವಿ ನಾನು ಮತ್ತು ನನ್ನ ವೈಫು. ಇವಾಗ ಐದೂವರೆ ಆರು ಗಂಟೆಯಿಂದ ಮತ್ತೆ ನನ್ನ ಡ್ಯೂಟಿಗೆ ನಾನು ರೆಡಿ ಆಗಬೇಕು. ಹಿಂಗೆ ನಮ್ಮ ಮೊದಲನೇ ದಿನ ಶೈಲಪುತ್ರಿಯ ಅವತಾರ ದರ್ಶನ ಮುಗೀತು.
ऐगिरिनन्दिनि नन्दितमेदिनि विश्वविनोदिनि नन्दनुते गिरिवरविन्ध्यशिरोधिनि वासिनि विष्णुविलासिनि जिष्णु।